ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವಾಗ ಬಿಸಿಲು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಆವಾಗ ನಾವು ತಗೊಳ್ಳೋ ಫುಡ್ಡು ಕೂಡ ನಾವು ಆದಷ್ಟು ಚೇಂಜ್ ಮಾಡ್ತಾ ಬರಬೇಕು. ಅಂತಹ ಒಂದು ರೆಸಿಪಿ ಜೊತೆ ಇವತ್ತು ನಾನು ಬಂದಿರೋದು. ಬೆಳಗಿನ ಬ್ರೇಕ್ಫಾಸ್ಟಿಂದಲೇ ಅದು ಪ್ರಾರಂಭಿಸಿದರೆ ತುಂಬಾ ಉತ್ತಮ. ಆದ ಕಾರಣ ಇವತ್ತೊಂದು ಹೆಲ್ದಿ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಜೊತೆನೇ ಬಂದಿದ್ದೀನಿ ನೋಡಿ. ಅದಕ್ಕೋಸ್ಕರ ನಾನಿಲ್ಲಿ 1.5 ಕಪ್ ನೀರು ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ ರಾತ್ರಿ ಇಡೀ. ಅದರ ಜೊತೆ 1.5 ಟೇಬಲ್ ಸ್ಪೂನ್ ಮೆಂತೆಕಾಳು ಕೂಡ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ. ಇದು ಇವಾಗ ನೆನೆಸಿಟ್ಟಿರುವಂಥ ಅಕ್ಕಿ ಮತ್ತು ಮೆಂತೆಕಾಳು. ಇನ್ನು ಇವಾಗ ಇದೆರಡನ್ನು ಕೂಡ ನಾನು ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಚೆನ್ನಾಗಿ ತೊಳೆದಿರಬೇಕು. ತೊಳೆದು ಆಮೇಲೆ ನಾನಿಲ್ಲಿ ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದು ಮಾಡ್ತಾ ಇರೋದು. ಆವಾಗ ನೋಡಿ ಕರೆಕ್ಟ್ ಆಗುತ್ತೆ. ಅಕ್ಕಿ ಮೆಂತೆಕಾಳು ಎಲ್ಲ ಕೂಡ ಚೆನ್ನಾಗಿ ನೆಂದಿರುತ್ತೆ ನೋಡಿ. ಈ ರೀತಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ 3/4 ಕಪ್ಪಿನಷ್ಟು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನೀವು ಸ್ವೀಟ್ ಇಷ್ಟಪಡೋರಾದರೆ ಸ್ವಲ್ಪ ಬೆಲ್ಲನೂ ಹಾಕ್ಬೋದು. ಆಮೇಲೆ 1 ಕಪ್ಪು ನೀರು ಕೂಡ ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ನುಣ್ಣಗೆ ರುಬ್ಕೊಳ್ಳಿ ನೋಡಿ. ಇವಾಗ ರುಬ್ಕೊಂಡಿದ್ದೀನಿ. ಇವಾಗ ನಿಮಗೊಂದು ಸಣ್ಣ ಡೌಟ್ ಇರ್ಬೋದು, ಇದು ಕಹಿ ಆಗ್ಬೋದಾ ಅಂತ. ಖಂಡಿತ ಇಲ್ಲ, ಸ್ವಲ್ಪನೂ ಕಹಿ ಬರಲ್ಲ ನಿಮಗೆ. ಆದರೆ ಒಳ್ಳೆ ಮೆಂತೆಕಾಳಿನ ಫ್ಲೇವರ್ ಸಿಗುತ್ತೆ ನೋಡಿ. ಈ ರೀತಿ ಇಷ್ಟು ಹದ ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ರೀತಿ ಇದೆ. ಆಮೇಲೆ ಇದನ್ನು ಟೈಮ್ ಇದ್ದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಕೊಂಡ್ರೆ ಏನಾಗ ಇವಾಗಲೇ ಬೇಕಿದ್ರೆ ಮಾಡ್ಬೋದು, ತೊಂದರೆ ಏನಿಲ್ಲ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದರೆ ಹಿಟ್ಟು ಇನ್ನೂ ಕೂಡ ಸ್ವಲ್ಪ ದಪ್ಪ ಅಕ್ಕಿ ಬರುತ್ತೆ. ನಾನೊಂದು ಅರ್ಧ ಗಂಟೆ ಅಂದರೆ 30 ನಿಮಿಷ ರೆಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಈ ರೀತಿ ನೋಡಿ, ಇವಾಗ ಹಿಟ್ಟು ನೋಡಿ ಸ್ವಲ್ಪ ಒಂದು ಅರ್ಧ ಗಂಟೆ ಇಡುವಾಗಲೇ ನೋಡಿ ಹಿಟ್ಟು ನೋಡಿ ಈ ರೀತಿ ದಪ್ಪ ಬಂದಿದೆ ಅಲ್ವಾ. ಒಂದು ವೇಳೆ ನಿಮಗೆ ಜಾಸ್ತಿ ದಪ್ಪ ಅಂತ ಅನಿಸಿದರೆ ನೀರು ಸೇರಿಸ್ಬೋದು, ಇಲ್ಲಾಂದರೆ ನೇರವಾಗಿ ನಮಗೆ ಇದರಿಂದ ರೆಸಿಪಿ ರೆಡಿ ಮಾಡ್ಬೋದು ನೋಡಿ. ಇಲ್ಲಿ ಕಾವಲಿ ಬಿಸಿ ಮಾಡೋದಿಕ್ಕೆ ಇಟ್ಟಿದ್ದೀನಿ. ಹಾಕ್ಬಿಟ್ಟು ಸೂಪರ್ ಆಗಿರುವಂತಹ ದೋಸೆ ರೆಡಿ ಮಾಡೋಣ ನೋಡಿ. ಈ ರೀತಿ ಮಾಡ್ಕೊಂಡ್ರೆ ಆಯ್ತು. ಇನ್ನು ನಿಮಗೆ ಗರಿ ಗರಿಯಾಗಿ ಬೇಕಿದ್ರೆ ಗರಿ ಗರಿ ಮಾಡ್ಬೋದು, ಅಲ್ಲ ಸಾಫ್ಟ್ ಆಗಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ಮುಚ್ಚಿಟ್ಕೊಳ್ಳಿ ನೋಡಿ. ಇವಾಗ ಬೆಂದಿದೆ, ದೋಸೆ ಎಲ್ಲ ಬೆಂದಿದೆ. ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅದರ ಮೇಲ್ಗಡೆ, ರುಚಿ ಇನ್ನಷ್ಟು ಡಬಲ್ ಆಗಲಿ ಅಂತ. ನೋಡಿ ಸೂಪರ್ ಆಗಿರುವಂತಹ ಮೆಂತೆ ಕಾಳಿನ ಅದು ಇನ್ಸ್ಟೆಂಟ್ ದೋಸೆ ಅಂತ ಹೇಳ್ಬೋದು. ರಾತ್ರಿ ಇಡೀ ಹಿಟ್ಟನ್ನು ನೆನೆಸಿಡ್ಬೇಕು ಆ ಥರ ಏನಿಲ್ಲ ನೋಡಿ, ರೆಸ್ಟ್ ಮಾಡಬೇಕು ಏನಿಲ್ಲ. ಸೂಪರ್ ಆಗಿರುವಂಥದ್ದು, ಹೆಲ್ದಿ ಆಗಿರುವಂಥ ಒಂದು ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಮೆಂತೆ ಕಾಳಿನ ದೋಸೆ, ಇನ್ಸ್ಟೆಂಟ್ ಮೆಂತೆ ಕಾಳಿನ ದೋಸೆ ಅಂತ ಹೇಳ್ಬೋದು ನೋಡಿ. ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Thank you.